ಹಾ, ಇನ್ನೊಂದ್ ಸ್ವಲ್ಪ ಸಾಸಿವೆ ಹಾಕ್ತೀನಿ, ಅವಾಗ ಇನ್ನೂ ಚಟಪಟ ಚಟಪಟ ಅನ್ನತ್ತೆ.
ಒಟ್ನಲ್ಲಿ ಈ ಮನೇಲಿ ಏನೋ ಅದ್ಭುತ ನಡೆಯುತ್ತೆ ಅಂತ ಅನ್ಸುತ್ತೆ. ಅವಳು ಈ ಮನೆಗೆ ಬಂದಾಗಿಂದ ಅವಳ ಕೈನಲ್ಲಿ ಆಗಲ್ಲ, ಅವಳು ಮಾಡೋಕ್ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದನ್ನೆಲ್ಲ ಚಾಲೆಂಜಾಗಿ ತಗೊಂಡು ಮಾಡ್ತಾ ಇದ್ದಾಳೆ.
ಇರ್ಬೋದು ದೊಡಪ್ಪ, ಆದ್ರೆ ನಾವಿವಾಗ ಅವಳಿಗೆ ಕೊಟ್ಟಿರೋ ಟಾಸ್ಕ್ನ ಕಂಪ್ಲೀಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಎಷ್ಟೇ ಚೆನ್ನಾಗಿ ಅಡ್ಗೆ ಮಾಡೋರು ಇಷ್ಟೆಲ್ಲ ಐಟಮ್ಸ್ ಅಲ್ಲಿ ಅಟ್ಲೀಸ್ಟ್ ಒಂದ್ ಐಟಮ್ ಆದ್ರೂ ಕೆಡ್ಸೇ ಕೆಡಿಸ್ತಾರೆ. ಅಂಥದ್ರಲ್ಲಿ ಯಾವ ಐಟಮ್ನು ಕೆಡಿಸ್ದೆ ಅಡ್ಗೆ ಮಾಡಕ್ಕೆ ಇವಳ ಕೈಯಿಂದ ಸಾಧ್ಯನಾ?
ಯಜಮಾನ ಯಜಮಾನ.